Hi, hello, ನಮಸ್ಕಾರ. Chatter box ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶರಣ್ಯ. ಎಲ್ಲರೂ ಹೇಗಿದ್ದೀರಾ? ಕೆಲಸ ಎಲ್ಲ ಜೋರಾಗಿ ನಡೀತಿದೆಯಾ? ಇವತ್ತಿನ ಪಯಣ ಎಲ್ಲಿಗೆ ಅಂತ ನಾನು ನಿಮಗೆ ಹೇಳ್ತೀನಿ. ಅದಕ್ಕೂ ಮೊದಲು ರೋಡ್ ಟ್ರಿಪ್ನ ಎಂಜಾಯ್ ಮಾಡೋಣ. ಇಷ್ಟು ದೊಡ್ಡ ಬಾಂಬೆ ಮಿಠಾಯಿನ ನೀವೆಲ್ಲಾದರೂ ನೋಡಿದ್ದೀರಾ? ಇಷ್ಟು ದೊಡ್ಡ ಬಾಂಬೆ ಮಿಠಾಯಿಗೆ ಐವತ್ತು ರೂಪಾಯಿ. ಇವಾಗ ಕಲರ್ ಮಿಕ್ಸ್ ಮಾಡಬಾರ್ದು, ಅದು ವಿಷ, ಕಲರ್ ವಿಷ ಆಗುತ್ತೆ ದೇಹಕ್ಕೆ ಅಂತೇಳಿ ಇವಾಗ ಬಣ್ಣರಹಿತ ಬಾಂಬೆ ಮಿಠಾಯಿನ ಎಲ್ಲ ಕಡೆ ಸೇಲ್ ಮಾಡ್ತಾ ಇದ್ದಾರೆ. ಇದು ನೋಡೋಕೆ ಒಂಥರ ಚೆನ್ನಾಗಿದೆ ಅಲ್ವಾ? ಅದು ಮಾಡೋ ವಿಧಾನ ಸುಮ್ಮನೆ ಎಷ್ಟು ಶ್ರಮ ಪಡ್ತಾರಲ್ವಾ ದಿನದ ಸಂಪಾದನೆಗೋಸ್ಕರ. ನೋಡಿ, ಆ ದುಡ್ಡನ್ನು ದೇವರು ಅಂತ ಭಾವಿಸ್ತಾರೆ. ಐವತ್ತು ರೂಪಾಯಿಗೆ ಇಷ್ಟು ದೊಡ್ಡ ಬಾಂಬೆ ಮಿಠಾಯಿ ಕೊಡ್ತಾರೆ. ಇದು ನೋಡೋಕ್ಕೂ ಅಟ್ರಾಕ್ಷನ್ ಅಟ್ರಾಕ್ಟಿವ್ ಆಗಿದೆ ಅಲ್ವಾ? ಇವಾಗ ಹೇಳ್ತೀನಿ ಇಷ್ಟು ದೊಡ್ಡ ಬಾಂಬೆ ಮಿಠಾಯಿ ಎಲ್ಲಿ ಸಿಕ್ತು, ಎಲ್ಲಿ ಮಾರ್ತಾ ಇದ್ದಾರೆ ಅಂತ. ನಾನೊಂದು ಬೆಟ್ಟ ಬೆಟ್ಟದ ಮೇಲ್ಗಡೆ ಒಂದು ಬಂಡೆಕಲ್ಲು ಮೇಲ್ಗಡೆ ಹತ್ತಿ ಬಂದಿದ್ದೀನಿ. ನೋಡಿ, ಬಂಡೆಕಲ್ಲು ಮೇಲ್ಗಡೆ ನಿಂತಾಗ ಸುತ್ತ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಹಾಗೆ ಈ ಬಂಡೆ ಮೇಲ್ಗಡೆ ಇರುವ ಈ ಒಂದು ಗರುಡನ ನೋಡಿದಾಗ, ಈ ಒಂದು ನಾಗ ಶಿಲೆಯನ್ನು ನೋಡಿದಾಗ ನಿಮ್ಗೆ ಏನು ನೆನಪು ಬರುತ್ತೆ? ನಾನು ಹೋಗಿರೋದು ಲೇಪಾಕ್ಷಿ, ಆಂಧ್ರ ಪ್ರದೇಶದ ಸರೌಂಡಿಂಗಿಗೆ ಬರುವ ಲೇಪಾಕ್ಷಿ ಎನ್ನುವ ದೇವಸ್ಥಾನಕ್ಕೆ ಹೋಗಿರೋದು. ಭಾರತದ ಇತಿಹಾಸದಲ್ಲಿ ಲೇಪಾಕ್ಷಿ ದೇವಸ್ಥಾನಕ್ಕೆ ಅದರದ್ದೇ ಆದ ಸ್ಥಾನಮಾನ, ಅದರದ್ದೇ ಆದ ಒಂದು ಇತಿಹಾಸ ಕಥೆ ಇದೆ. ನಾನು ನಿಮಗೆ ಅದನ್ನು ಹೇಳ್ತೀನಿ. ಅದಕ್ಕೂ ಮೊದಲು ಈ ಒಂದು ಕಲ್ಲುಗಳಲ್ಲಿ ಈ ಶಿಲೆಯ ಚಿತ್ರವನ್ನೊಂದ್ಸರಿ ನೋಡಿ, ಸೂಕ್ಷ್ಮವಾಗಿ ನೋಡಿ. ಪ್ರತಿಯೊಂದು ಕಂಬದಲ್ಲಿ ಕೂಡ ಅಷ್ಟು ಸೂಕ್ಷ್ಮವಾಗಿ ಕೆತ್ತನೆಗಳನ್ನು ಮಾಡಿದ್ದಾರೆ. ಶಿಲ್ಪಕಲೆ, ವಾಸ್ತುಶಿಲ್ಪಕ್ಕೆ ಭಾರತದ ಭಾರತೀಯರ ಕೊಡುಗೆ ಅಪಾರವಿದೆ. ಹಳೆ ಇತಿಹಾಸ ಕೆದಕಿದ್ರೆ ಈ ಒಂದು ಶಿಲೆಯಲ್ಲಿ ಅಷ್ಟೊಂದು ಕೆತ್ತನೆ ಮಾಡಬೇಕಾದ್ರೆ ಆ ಶಿಲ್ಪಿಗಳು ಶಿಲ್ಪಕಲೆಗೆ ಕೊಟ್ಟಿರುವಂಥ ಸ್ಥಾನಮಾನ ನಮ್ಮನ್ನು ಇನ್ನಷ್ಟು ಹೆಮ್ಮೆ ಪಡುವಂತೆ ಮಾಡ್ತದೆ. ಲೇಪಾಕ್ಷಿ ದೇವಸ್ಥಾನ ತನ್ನದೇ ಆದ ವಿಶೇಷತೆಗಳನ್ನು ಹೊಂದಿದೆ. ಅದಕ್ಕಾಗಿ ಸಾವಿರಾರು ಪ್ರವಾಸಿಗರು ದಿನನಿತ್ಯ ಲೇಪಾಕ್ಷಿ ದೇವಸ್ಥಾನದ ದರ್ಶನಕ್ಕೆ ಹೋಗ್ತಾರೆ. ಈ ದೇವಾಲಯ ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆಯಲ್ಲಿ ಕೃಷ್ಣದೇವರಾಯನ ಕಾಲದಲ್ಲಿ ಕಟ್ಟಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಒಂದು ಕಂಬ ವಾಲಿಕೊಂಡಿದ್ದು, ಆ ಕಲ್ಲಿನ ಕಂಬದ ಕೆಳಗಡೆ ವೇಲ್ ಹಾಕಿದರೆ ಈ ಕಡೆ ತೆಗೆದು ಬರುತ್ತೆ ಅಂತೆ. ಹಾಗೆ ನಾನು ಟ್ರೈ ಮಾಡಿದ್ದೆ ಕೂಡ ವೇಲ್ ಹಾಕಿ, ಆಶ್ಚರ್ಯ ಆಗೋಗಿತ್ತು. ಇನ್ನೊಂದೇನೆಂದರೆ ಇಲ್ಲಿರುವ ಪ್ರತಿಯೊಂದು ಕಲೆಗಳು, ಕೆತ್ತನೆಗಳು ಒಂದೊಂದು ಕಥೆಯನ್ನು ಹೇಳುತ್ತೆ. ನೀವು ಲೇಪಾಕ್ಷಿ ದೇವಾಲಯದ ಇತಿಹಾಸವನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಓದ್ಬೋದು. ಅದ್ಭುತ ಕಥೆಯನ್ನು ಹೊಂದಿದೆ ಈ ಲೇಪಾಕ್ಷಿ ದೇವಾಲಯ.
ಈ ದೇವಾಲಯದಲ್ಲಿ ಪ್ರಮುಖ ಆಕರ್ಷಣೆಯಾಗಿ ಒಂದು ನಂದಿ ವಿಗ್ರಹ ಇದೆ, ಮತ್ತೊಂದು ಜಟಾಯು ಪಕ್ಷಿ ಇದೆ, ಮತ್ತು ಇಲ್ಲಿ ಒಂದೇ ಕಲ್ಲಿನಿಂದ ಕೆತ್ತಲಾದ ಗಣಪತಿ ವಿಗ್ರಹ ಇದೆ. ಈ ದೇವಾಲಯದ ಮುಖ್ಯ ದೇವರು ವೀರಭದ್ರ ದೇವರು. ಹಾಗೆಯೇ ಇಲ್ಲಿ ನಾಗನ ಕಲ್ಲು ಕೂಡ ಇದೆ. ಆ ನಾಗನ ಕಲ್ಲನ್ನು ತಾಯಿ ಅಡಿಗೆ ಮಾಡಿ ಹೊರಗೆ ಬರುವ ಹೊತ್ತಿಗೆ ಶಿಲ್ಪ ಪ್ರಧಾನ ಶಿಲ್ಪಿಗಳು ಕೆತ್ತಿ ಮುಗಿಸಿದ್ರಂತೆ. ಹಾಗೆ ಓ ನಾನು ಅಡಿಗೆ ಮಾಡಿ ಬರೋ ಹೊತ್ತಿಗೆ ಮಕ್ಕಳು ನಾಗನ ಕಲ್ಲನ್ನು ಕೆತ್ತಿ ಮುಗಿಸಿದ್ರಲ್ಲ ಅಂಥೇಳಿ ಆಶ್ಚರ್ಯ ಆಗಿತ್ತಂತೆ. ಆ ತಾಯಿಯ ಕಣ್ಣು ತಾಗಿ ಆ ನಾಗನ ನಾಗಲಿಂಗ ಬಿರುಕು ಬಿಟ್ಟಿತ್ತಂತೆ. ಅದನ್ನೀಗ ಸಿಮೆಂಟಲ್ಲಿ ಮುಚ್ಚಲಾಗಿದೆ. ಸೊ ಕಣ್ಣು ತಾಗಿದರೆ ಕಲ್ಲು ಕೂಡ ಒಡೆದೋಗುತ್ತೆ ಅನ್ನೋದಕ್ಕೆ ಒಂದು ಸ್ಟೋರಿಯನ್ನು ನಾವು ನಂಬ್ತೇವಲ್ವ. ಮನುಷ್ಯನ ಕಣ್ಣು ತುಂಬ ಪವರ್ಫುಲ್ ಆಗಿರುತ್ತೆ, ಅದು ನಮಗೆ ಹಾನಿ ಮಾಡುತ್ತೆ ಅಂತ. ನೋಡಿ, ಕಲ್ಲೇ ಬಿರುಕು ಬಿಟ್ಟಿದೆ ಅಂದಮೇಲೆ ಇನ್ನು ಮ ಮಗು, ಮಕ್ಕಳು, ಮನೆ, ಸಂಸಾರ ಯಾವ ಲೆಕ್ಕ ಅಲ್ವಾ. ಈ ದೇವಾಲಯ ವಿಶಾಲವಾದ ಪ್ರಾಂಗಣ ಹೊಂದಿದೆ. ಇಲ್ಲಿ ಹೋಗಿ ಒಂದಷ್ಟು ಸುತ್ತೋಡಿದಾಗ ಮನಸ್ಸಿಗೆ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಈ ಲೇಪಾಕ್ಷಿ ದೇವಾಲಯವು ರಾಮಾಯಣದ ಇತಿಹಾಸವನ್ನು ಹೊಂದಿದ್ದು, ಸೀತೆಯನ್ನು ಅಪಹರಿಸಿಕೊಂಡು ಹೋದಾಗ ಜಟಾಯು ತಡೆಯಿತಂತೆ. ಆಗ ರಾವಣ ಕೋಪದಲ್ಲಿ ಅದರ ರೆಕ್ಕೆಯನ್ನು ಕತ್ತರಿಸಿದಾಗ ಪಕ್ಷಿ ಅಲ್ಲಿ ಬಿತ್ತು. ಆ ನಂತರ ರಾಮ ಆ ದಾರಿಯಲ್ಲಿ ಹೋದಾಗ ಪಕ್ಷಿ ಬಿದ್ದಿರೋದನ್ನು ನೋಡಿ ಲೇ ಪಕ್ಷಿ ಅಂತೇಳಿ ಕರೆದ್ನಂತೆ. ಅದಾದಮೇಲೆ ಅಲ್ಲಿ ಪ್ಲೇಸಿಗೆ ಲೇಪಾಕ್ಷಿ ಅಂತೇಳಿ ಹೆಸರು. ಇದಾದಮೇಲೆ ನಾವು ಲೇಪಾಕ್ಷಿಯ ಕತೆ ಇತಿಹಾಸಗಳನ್ನೆಲ್ಲ ನೋಡಿಕೊಂಡು ಅದಾದಮೇಲೆ ಬಂದಿರೋದು ಚಿಕ್ಕಬಳ್ಳಾಪುರದ gudibande ಫೋರ್ಟಿಗೆ. ಸಂಜೆ ಹೊತ್ತಿಗೆ ನಾವು ಒಂದು ನಾಲ್ಕು ಗಂಟೆಗೆಲ್ಲ ಗುಡಿಬಂಡೆಗೆ ಹತ್ತಕ್ಕೆ ಶುರು ಮಾಡಿದ್ವಿ, gudibande ಫೋರ್ಟಿಗೆ ಹತ್ತಕ್ಕೆ ಶುರು ಮಾಡಿದ್ವಿ. ಈ ಕೋಟೆಯನ್ನು ಸಂಜೆ ಹೊತ್ತಿಗೆ ಹತ್ತಿದರೆ ಅಥವಾ ಬೆಳಗಿನ ಜಾವ ಹತ್ತಿದರೆ ನಿಮಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ಚೆನ್ನಾಗಿ ನೋಡ್ಬೋದು, ಅಷ್ಟು ಎತ್ತರದಲ್ಲಿದೆ. ಸುಮಾರು ಐನೂರು ಮೆಟ್ಟಿಲುಗಳನ್ನು ಹೊಂದಿರುವ ಈ ಕೋಟೆಗೆ ತನ್ನದೇ ಆದ ಇತಿಹಾಸ ಇದೆ. ಸಾಧಾರಣವಾಗಿ ಕೋಟೆಗಳು ಒಂದೊಂದು ಕಥೆಯನ್ನು ಹೇಳ್ತವೆ. ಯಾವ ರಾಜನ ಕಾಲದಲ್ಲಿ ಈ ಕೋಟೆ ನಿರ್ಮಾಣವಾಯಿತು ಅಂತೇಳಿ ನಾನು ನಿಮಗೆ ಕತೆ ಹೇಳ್ತೇನೆ. ಈ ಕೋಟೆಯನ್ನು ವಿಜಯನಗರ ಸಾಮ್ರಾಜ್ಯದ ಕಾಲ ಅಂದರೆ ಹದಿನೇಳನೇ ಶತಮಾನದಲ್ಲಿ ಸುಮಾರು ನಾನ್ನೂರು ವರ್ಷಗಳ ಹಿಂದೆ ಬೈರೇಗೌಡ ಮತ್ತು ಸ್ಥಳೀಯರು ನಿರ್ಮಿಸಿದರೆಂಬ ಉಲ್ಲೇಖವಿದೆ. ಇವರು ತುಳುವ ರಾಜವಂಶಕ್ಕೆ ಸೇರಿದ್ದರೆಂದು ಹೇಳಲಾಗ್ತಿದೆ. ಇದನ್ನು ಮಧುಗಿರಿಯ ಕೋಟೆಯ ಪ್ರತಿಕೃತಿ ಅಂತ ಹೇಳಿ ಹೇಳ್ತಾರೆ. ಆಮೇಲೆ ಈ ಕೋಟೆಯು ಕೋಟೆಯ ತುತ್ತ ತುದಿಯಲ್ಲಿ ಶಿವನ ದೇವಸ್ಥಾನ ಇದೆ. ಹಾಗೆ ಇದು ನೂರ ಎಂಟು ಜ್ಯೋತಿರ್ಲಿಂಗಗಳನ್ನು ಹೊಂದಿದೆ ಅಂತ ಹೇಳ್ತಾರೆ. ಸುಮಾರು ಐನೂರು ಮೆಟ್ಟಿಲುಗಳನ್ನು ಏರಿ ಮೇಲೆ ಹೋಗಬೇಕಾದ್ರೆ ಸುಂದರವಾದ ಪ್ರಕೃತಿ ರಮಣೀಯವಾದ ದೃಶ್ಯವನ್ನು ನೀವು ನೋಡ್ಬೋದು. ಇನ್ನೊಂದು ವಿಚಾರ ಏನಂದರೆ, ಈ ಕೋಟೆಯನ್ನು ಯುದ್ಧದ ಸಂದರ್ಭದಲ್ಲಿ ಸೈನಿಕರು ತಪ್ಪಿಸಿಕೊಳ್ಳಲು, ಜೀವ ಉಳಿಸಿಕೊಳ್ಳಲು ಬಳಸ್ತಾ ಇದ್ರು. ಇದೊಂದು ಮಾರ್ಗಗಳನ್ನು, ಕಳ್ಳ ಮಾರ್ಗಗಳು, ಸುರಂಗ ಮಾರ್ಗಗಳನ್ನು ಹೊಂದಿದಂತಹ ಒಂದು ಸುರಕ್ಷಿತ ಕೋಟೆ ಅಂತೇಳಿ ಹೇಳಲಾಗ್ತಿದೆ. ಈ ಕೋಟೆಯ ಪ್ರತಿಯೊಂದು ಕಲ್ಲುಗಳು, ಪ್ರತಿಯೊಂದು ಬಂಡೆಕಲ್ಲುಗಳು ಅವತ್ತಿನ ಕಾಲದ ಆ ಶ್ರಮವನ್ನು ಹೇಳುತ್ತದೆ. ಚಿಕ್ಕಬಳ್ಳಾಪುರದಿಂದ ಮೂವತ್ತೆರಡು ಕಿಲೋಮೀಟರ್ ಒಳಗಡೆ gudibande ಇರೋದು. ಇದೊಂದು ತಾಲೂಕು ಕೂಡ ಆಗಿದೆ.
ಹಾಯ್, ಹೆಲೋ, ನಮಸ್ಕಾರ ಗಾಯ್ಸ್. ಇಲ್ಲಿ ಐನೂರು ಮೆಟ್ಟಿಲಿದೆ ಅಂತ ಹೇಳಿದರು. ತುಂಬ ಕಾಡಿದೆ, ಒಳಗಡೆ ಹತ್ಕೊಂಡು ಬರುವಾಗ ಫುಲ್ ಸುಸ್ತಾಗುತ್ತೆ. ವ್ಯೂ ಅಂತೂ ಸ ಮಾರ್ನಿಂಗ್ ಟೈಮ್ ಬರಬೇಕು, ಮಧ್ಯಾಹ್ನಕ್ಕೆ ಬಂದರೆ ಬಿಸಿಲಲ್ಲಿ ನಿಮ್ಗೆ ಆಗಲ್ಲ, ಸ್ಟೆಮಿನಾ ಕೂಡ ಇರಲ್ಲ. ಆಮೇಲೆ ಮಂಗಗಳು, ಕೋತಿಗಳಿವೆ. ನೀವು ಸ್ವಲ್ಪ ತಿನ್ನೋ ಐಟಮ್ ಏನೇ ಇದ್ದರೂ ಸ್ವಲ್ಪ ಹುಷಾರಾಗಿ ತಗೊಬರ್ಬೇಕು. ಮೆಟ್ಟಿಲುಗಳು ಈ ಥರ ಇವೆ. ಒಂದು ಶೂ ಅಥವಾ ಒಳ್ಳೆ ಸ್ಲಿಪ್ಪರೇ ಹಾಕೊಂಬನ್ನಿ. ಮಾಮೂಲಿ ಜಾರುವಂಥ ಸ್ಲಿಪ್ಪರೆಲ್ಲ ಸ್ಕಿಪ್ಪಾಗಿ ಎಲ್ಲ ಕಡೆ ಕಲ್ಲೇ ಇರೋದು, ಮುಖಕ್ಕೆಲ್ಲ ತಾಗ್ಬೋದು. ಆಮೇಲೆ ಫುಲ್ ಟರ್ನ್ ಟರ್ನ್ ಇದೆ ಎಲ್ಲನೂ ನೋಡಿ, ಫುಲ್ ಮುಳ್ಳು ಬಲ್ಲೆ ಇದೆ. ನೀವು ಹುಷಾರಾಗಿ ಬರಬೇಕು. ಆದಷ್ಟು ಆರೂವರೆ ಏಳು ಗಂಟೆ ಒಳಗಡೆ ನೀವು ಸೇಫಾಗಿ ಇಳಿದು ಬರೋದು ಒಳ್ಳೆಯದು. ಯಾಕಂದರೆ ಆರು ಗಂಟೆ ಆರೂವರೆ ಒಳಗಡೆ ಕತ್ತಲೆ ಆಗಲಿಕ್ಕೆ ಮೊದಲೇ ಬನ್ನಿ. ಇಲ್ಲಿ ಒಂದು ಸ್ವಲ್ಪ ಡೇಂಜರ್ ಪ್ಲೇಸ್ ಥರ ಇದೆ ನೋಡಿ, ಅಲ್ಲಲ್ಲಿ ಈ ಥರ ಸಿಗುತ್ತೆ. ಇಲ್ಲೆಲ್ಲ ಸುಮ್ಮನೆ ರಿಸ್ಕ್ ಯಾಕೆ ತಗೋತೀರಾ? ಇಲ್ಲೆಲ್ಲ ನೋಡಿ ಈ ಥರ ಪ್ಲೇಸ್ಗಳೆಲ್ಲ ಇವೆ. ಕತ್ತಲೆ ಆದರೆ ಪ್ರಾಬ್ಲಮ್ ಆಗುತ್ತೆ ಮತ್ತೆ. ನೋಡಿ ಇಲ್ಲಿ ತುಂಬ ಡೇಂಜರ್ ಪ್ಲೇಸು, ಸ್ವಲ್ಪ ಹುಷಾರಾಗಿ ಇಳಿಬೇಕು. ತುಂಬ ಕತ್ತಲೆ ಇದೆ. ಆಮೇಲೆ ಒಂದಿಬ್ಬರು ಅಂತೇಳಿ ಬರೋಕ್ಕೆ ಸ್ವಲ್ಪ ಟೀಮಲ್ಲಿ ಬಂದರೆ ಒಳ್ಳೆಯದು, ಟೈಮ್ ಪಾಸ್ ಆಗುತ್ತೆ. ನೋಡೋಕ್ಕಂತೂ ಸಖತ್ತಾಗಿದೆ ವ್ಯೂ ಎಲ್ಲ. ಹೆಲ್ತ್ ಪ್ರಾಬ್ಲಮ್ ಇರೋ ಇರೋರು ಸ್ವಲ್ಪ ಇದನ್ನು ಅವಾಯ್ಡ್ ಮಾಡಿ. ಆಮೇಲೆ ಇಲ್ಲೆಲ್ಲಾದರೂ ದಾರಿಲಿ ಹೆಲ್ತ್ ಕೈ ಕೊಟ್ಟರೆ ಮೇಲೂ ಅಲ್ಲ ಕೆಳಗೂ ಅಲ್ಲ ಅನ್ನೋ ಪರಿಸ್ಥಿತಿ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಬನ್ನಿ. gudibande ಕೋಟೆ ನಾವು ಹತ್ತಿದ್ದೇವೆ, ನೀವು ಕೂಡ ಹತ್ತಿ. Take care, bye bye. ನೋಡಿ ಇದೊಂದು ಸುರಂಗ ಮಾರ್ಗ ಅನಿಸುತ್ತೆ. ತುಂಬ ಕತ್ತಲೆ ಆಗಿದೆ, ಹುಷಾರಾಗಿರಿ. ಸುಮ್ಮನೆ ಯಾರು ಹೆದರ್ಸ್ಕೊಂಡು ಕಳ್ಳಕಾಕ್ರೆಲ್ಲ ಇದ್ದರೆ ಸ್ವಲ್ಪ ಇಲ್ಲಿ ಜನ ಓಡಾಡೋದು ಕಡಿಮೆ ಅನಿಸುತ್ತೆ. ಮತ್ತು ಮಂಗಗಳು ಇವೆ, ತುಂಬ ಇವೆ. ಇಲ್ಲೆಲ್ಲ ಪ್ರಾಬ್ಲಮ್ ಮಾಡಲ್ಲ, ಇವಾಗ ಮಾಡಲ್ಲ ಅನಿಸುತ್ತೆ. ತಿನ್ನೋದೇನಾದ್ರು ಕಂಡ್ರೆ ಆಬ್ವಿಯಸ್ಲಿ ತಗೊಂಡು ಹೋಗುತ್ತಲ್ವಾ. ನೋಡಿ ಇಲ್ಲಿ ಕೆಳಗಡೆಯಿಂದ ನೋಡೋಕ್ಕೆ ತುಂಬ ಹತ್ತಬೇಕಲ್ಲ ಅನ್ಸುತ್ತೆ. ನಿಜವಾಗ್ಲೂ ಹತ್ತುವಾಗ ತುಂಬಾ ಸುಸ್ತಾಗುತ್ತೆ. ನಾವು ಬೆಂಗಳೂರಲ್ಲಿರೋರಿಗೆ, ಹತ್ತಿ ಅಭ್ಯಾಸ ಇಲ್ಲದವರಿಗೆಲ್ಲಂತೂ ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ. ಆಮೇಲೆ ಹಳ್ಳಿಯವರಿಗಾದರೆ ಪ್ರಾಬ್ಲಮ್ ಇಲ್ಲ ಅನಿಸುತ್ತೆ, ಅಭ್ಯಾಸ ಇರುತ್ತಲ್ಲ. ಆಮೇಲೆ ಈ ಥರ ಪ್ಲೇಸ್ಗಳಲ್ಲಿ ಹೋಗಿ ಒಂಥರ ರಿಲ್ಯಾಕ್ಸ್ ಆಗ್ಬೋದು. ನೋಡಿ, ಈ ಥರ ಅಲ್ಲಲ್ಲಿ ಸಿಗುತ್ತೆ. ಇದು ರಾಜರ ಕಾಲದ, ಬ್ರಿಟಿಷರ ಕಾಲದ ವೈಭವವನ್ನು, ಆಮೇಲೆ ಕೋಟೆ ಮೇಲೆ ರಾಜನ ಆಳ್ವಿಕೆಯಲ್ಲೇ ಇರುತ್ತಲ್ವ. ನೋಡಿ, ಸಖತ್ ವ್ಯೂ ಕಾಣ್ತಿದೆ. ಹಾಗೆ Chatter box ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆ ಒಳ್ಳೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ನಾವು ಹೋಗೋ ಪ್ಲೇಸ್ಗಳನ್ನು. ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ. ಆಲ್ಮೋಸ್ಟ್ ಕತ್ತಲೆ ಆಯಿತು, ನಿಮಗೆ ಬ್ರೈಟಾಗಿ ಕಾಣಲ್ಲ.
ನಮಗೆ ಹತ್ತುವಾಗಂತೂ ಸಿಕ್ಕಾಪಟ್ಟೆ ಸುಸ್ತು ಅನ್ನಿಸ್ತು. ಹತ್ತಿ ತುದಿಗೆ ಹೋದ್ಮೇಲಂತೂ ತುಂಬ ರಿಲ್ಯಾಕ್ಸ್ ಆಯಿತು. ಕಣ್ಣಿಗೂ ಮನಸ್ಸಿಗೂ ತುಂಬ ತುಂಬ ಖುಷಿ ಆಯಿತು. ಅದಾದ್ಮೇಲೆ ಇಳೀಲಿಕ್ಕೆ ಸ್ವಲ್ಪ ಕಷ್ಟ, ಆದರೆ ನೀವು ಅರ್ಧ ಗಂಟೆಯಲ್ಲಿ ಹತ್ಬೋದು. ಅರ್ಧ ಅಂದರೆ ಇಪ್ಪತ್ತು ನಿಮಿಷದಲ್ಲಿ ಫಾಸ್ಟಾಗಿ ಹತ್ಬೋದು. ಇಳೀಲಿಕ್ಕೆ ಕಾಲು ಗಂಟೆ ಸಾಕು. ನೀವು ಎಲ್ಲೇ ಒಂದು ಪ್ರವಾಸಿ ತಾಣಕ್ಕೆ ಹೋದಾಗ, ಪ್ರಕೃತಿಯ ಮಡಿಲಲ್ಲಿ ಮಗುವಾಗಲಿಕ್ಕೆ ಹೋದಾಗ ದಯವಿಟ್ಟು ಪ್ರಕೃತಿಯನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾವುದೇ ಪ್ಲಾಸ್ಟಿಕ್ ನೀವು ತಗೊಂಡೋಗಿರೋ ಯಾವ ವಸ್ತುಗಳನ್ನು ಬಿಟ್ಟು ಬರಬೇಡಿ. ತಗೊಂಡೋಗಿರೋ ಬ್ಯಾಗಲ್ಲೇ ತುಂಬಿಸ್ಕೊಂಡು ಬನ್ನಿ. ಯಾಕಂದರೆ ಪ್ರಕೃತಿಯನ್ನು ಉಳಿಸುವುದು, ರಕ್ಷಿಸುವುದು ನಮ್ಮೆಲ್ಲರ ಹೊಣೆ. ನಾವು ಪ್ರತಿ ಯಾವ ಒಳ್ಳೆಯ ಉತ್ತಮ ಕೆಲಸ ಮಾಡ್ತೀವೋ, ಪ್ರಕೃತಿಯನ್ನು ರಕ್ಷಿಸುವಂತಹ ಕೆಲಸ ಮಾಡ್ತೀವೋ, ಮುಂದಿನ ಪೀಳಿಗೆಗೂ ಉಳಿಯುತ್ತೆ ನಮ್ಮ ಇತಿಹಾಸ, ನಮ್ಮ ದೇಶ, ನಮ್ಮ ಸಂಸ್ಕೃತಿ. ನಮ್ಮ ಪ್ರಕೃತಿಯನ್ನು ಉಳಿಸಿ ಬೆಳೆಸುವ ಬೆಳೆಸಲಿಕ್ಕೆ ನಮ್ಮದೊಂದು ಚಿಕ್ಕ ಕೊಡುಗೆ ಕೂಡ ಆಗ್ತದೆ. ಹಾಗಾಗಿ ನೀವು ಎಲ್ಲೇ ಟ್ರಿಪ್ ಹೋಗಿ, ಯಾವುದೇ ಪ್ಲೇಸಿಗೆ ಹೋಗಿ, ಯಾವುದೇ ಒಂದು ಪ್ರಕೃತಿ ಸೌಂದರ್ಯವನ್ನು ಸವಿಯುವಾಗ ಸ ಅದರ ರಕ್ಷಣೆಯನ್ನು ಕೂಡ ಮಾಡುವುದು ನಮ್ಮ ಕರ್ತವ್ಯ ಆಗಿದೆ. ಬೆಳಗ್ಗೆ ಲೇಪಾಕ್ಷಿ ಹೋಗಿ ಅದಾದಮೇಲೆ ಅಲ್ಲಿಂದ ಗುಡಿಬಂಡೆಗೆ ಇಪ್ಪತ್ನಾಲ್ಕು ಕಿಲೋಮೀಟರ್ ಬಂದು ಗುಡಿಬಂಡೆಯಲ್ಲಿ ಪ್ರಕೃತಿ ಸೌಂದರ್ಯನ ಸವಿದು ಅಲ್ಲಿಂದ ಏಳು ಗಂಟೆಗೆ Isha ಆದಿಯೋಗಿಗೆ ಹೋಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ನಂತರ ನಮ್ಮ ಊರಿಗೆ ಅಂದರೆ ಬೆಂಗಳೂರಿಗೆ ಬಂದ್ವಿ. ಎಷ್ಟು ಸಖತ್ತಾಗಿತ್ತು ಈ ದಿನ, ತುಂಬ ಮೆಮೊರೇಬಲ್ ಆಗಿತ್ತು. ನಮ್ಮ ಏರಿಯಾ ಫುಲ್ ನಮ್ಮ ಸ್ವಾಗತಕ್ಕೆ ಜಿಗ್ ಜಿಗ ಲೈಟ್ ಹಾಕಿ ಸ್ವಾಗತ ಮಾಡ್ತಾಯಿದ್ರು. So have a nice day.
Tata, bye bye.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವೀಡಿಯೋ ಜೊತೆ ನಾಳೆ ಬರ್ತೀನಿ. ಬಾಯ್ ಬಾಯ್.